ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ಯಜಮಾನ್ರು ಅವಲಕ್ಕಿ ಮಾಡಿದ್ದಾರೆ. ಅದು ಹೆಂಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಮಾಡ್ತಾ ಇದ್ದಾರೆ ಕೂಡ. ಯಜಮಾನ್ರು ಅವಲಕ್ಕಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮದು ಕೆಲಸ ಇದೆ, ಸ್ವಲ್ಪ ಆಚೆ ಹೋಗ್ಬೇಕು ನಾನು. ಅವಲಕ್ಕಿ ಅಂತೂ ರೆಡಿ ಆಗೈತೆ. ಬರ್ರಿ, ಟೇಸ್ಟ್ ಹೆಂಗಿದೆ ಅಂತ ನೋಡೋಣ. ಅವಲಕ್ಕಿ ಅಂತ ಹಾಕ್ಕೊಂಡಿದ್ದೀನಿ, ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಇವ್ರು ಸೂಪರಾಗಿ ಮಾಡ್ತಾರೆ ಅವಲಕ್ಕಿ. ಇವತ್ತು ನಾನು ನಾಷ್ಟ ಮಾಡೋಣ ಅಂದ್ಕೊಂಡು 12:30ಗೆ ಬಂದುಬಿಡ್ತೀನಿ. ಆಮೇಲೆ ಏನಪ್ಪ ಯಜಮಾನ್ರ ಕೈಯಿಂದ ಮಾಡಿಸ್ಕೊಂಡು ತಿಂತಾಳೆ ಅಂತ ಅನ್ಕೋಬೇಡಿ. ಏನೋ ಇವತ್ತು ಭಾನುವಾರ ಇದೆ ಅಂತ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ಯಾವಾಗಲೂ ಮಾಡಲ್ಲ ಅವರು, ಮಾಡು ಅಂದಾಗೂ ಮಾಡೋದಿಲ್ಲ ಅವಲಕ್ಕಿ. ಹೋಟ್ಲಿಂದ ತೊಗೊಂಬರ್ತೀನಿ ಅಂದರು, ನಾನು ಬೈದೆ. ಸೊ ಅದಕ್ಕೋಸ್ಕರ ಮನೇಲಿ ಅವಲಕ್ಕಿ ಮಾಡ್ತಾಯಿದ್ದಾರೆ ನೋಡ್ರಿ. ಬೆಳಗ್ಗೆ ಅವಲಕ್ಕಿ ತಿಂದ್ಬಿಟ್ಟು ವಾಮಿಟ್ ಮಾಡ್ಕೊಂಡ್ರೆ ಯಜಮಾನ್ರು. ಬಾಯಿ ಚೆನ್ನಾಗಿಲ್ಲ ಅಂತೆ, ಅವರಿಗೆ ಕಿಚಡಿ ಬೇಕು ಅಂದರು. ಸೊ ಅದಕ್ಕೆ ಹೆಸರುಬೇಳೆ ಮತ್ತು ರೇಷನ್ ಅಕ್ಕಿ ಎರಡು ಸೇರಿ ಮಾಡಿರೋದು. ಮಸ್ತ್ ಅಂದ್ರೆ ಮಸ್ತಾಗಿತ್ತು ರೀ. ಅವ್ರಿಗೆ ಬಾಯಿ ಯಾಕೋ ಒಂಥರ ಆಗ್ತಾಯಿದೆ ಅಂತ ಹೇಳಿದ್ರು. ವಿಶಾಲ್ ಮಾರ್ಟಿಗೆ ಬಂದಿದ್ರು ನೋಡ್ರಿ.
ಸಿದ್ದಪ್ಪಾಜಿ ಬಂದಲ್ಲ.
ಇಲ್ಲ ಇಲ್ಲ,
ನಿಮ್ ಸಿಗ್ತಾಂತ.
ವಿಶಾಲ್ ಮಾರ್ಟಿಗೆ ಬಂದಿದ್ದೀರಿ. ಏನು ಬೇಕು ನಿಮಗೆ? ಶೂ ಬೇಕಾ? ಅಪ್ಪಾಜಿ ಹತ್ರ ಕೇಳ್ಬೇಕು ತಾನೆ. ನೋಡ್ರಿ, ನಾವು ವಿಶಾಲ್ ಮಾರ್ಟಿಗೆ ಬಂದಿದ್ವಿ. ಹಾಗೆ ನಮ್ಮ ಅಣ್ಣವರು ಬಂದಿದ್ದಾರೆ, ಅವರು ಸಿಕ್ಕಿದ್ದಾರೆ ನೋಡಿ. ಮಾಮಾಗ ಶರ್ಟ್ ತೊಗೊಂಬಂದ ನೋಡಕ್ಕಿ. ಈಗ ಎರಡು ಸಣ್ಣದವ, ಅರ್ಧಪ್ಪ ದಳನಕ್ಕಿ. ಇಲ್ಲೆಲ್ಲ ಜ್ಯೂಸಿಂದು ಆಫರ್ ಇದೆ ನೋಡಿ. ಒಂದು ತೊಗೊಂಡ್ರೆ ಒಂದು ಫ್ರೀ ಆಫರ್ ಅಲ್ಲ, ಆಫರ್ ಅಲ್ಲ. ಬರ್ರಿ. ಇದು ಮ್ಯಾಟ್.
ನಾವು ಕಚ್ಚಾ ಮನೆಯಲ್ಲಿ ವಾಸಿಸುತ್ತಿದ್ದೆವು ಎಂದು ಅಮ್ಮ ಹೇಳ್ತಾರೆ. ಅದು ಹೇಗೆ ಇತ್ತು ಎಂದು ನನಗೆ ತಿಳಿದಿಲ್ಲ.
ಈ ನವ ಭಾರತವು ಬಾಲ್ಯದಿಂದಲೂ ಸುರಕ್ಷಿತ ಮನೆಗಳು ಮತ್ತು ಸುರಕ್ಷಿತ ಕುಟುಂಬಗಳನ್ನು ಕಂಡಿದೆ. ಈ
ನಮ್ಮ ಐಟಮ್ ಇಲ್ಲಿದೆ. ವಿಶಾಲ್ ಮಾರ್ಟ್ ಶಾಪಿಂಗ್ ಹೋಗಿ ಬರ್ತಾ ಇದ್ದೀವಿ. ಸ್ವಲ್ಪ ಮೈಂಡ್ ಫ್ರೆಶ್ ಇರುತ್ತೆ ಆಚೆ ಹೋದರೆ, ಹೌದಿಲ್ರಿ? ಇವಾಗ ಪಾನಿಪುರಿ ಬಂತು ನೋಡ್ರಿ. ಆವಾಗಲೇ ಬೇಲ್ಪುರಿ ತಿಂದ್ರಿ, ಇವಾಗ ಪಾನಿಪುರಿ ಬಂದಿದೆ. ಪಾನಿಪುರಿ ತಿನ್ನಂಬರ್ರಿ ಎಲ್ಲರೂ.
ಐಸ್ ಕ್ರೀಮ್ ಪಾರ್ಟಿ ನಡೀತಾ ಐತೆ, ಐಸ್ ಕ್ರೀಮ್ ಪಾರ್ಟಿ. ಹೇ ಹೇ, ಮುಗಿ ಎಲ್ಲ ಹಚ್ಕೊಂಡಿದ್ ಕತ್ತಿ ಮರಕ್ನೆ ತೆಗಿಯೋದು. ಆಕೆ ನೋಡಿ ಎಷ್ಟು ಶಿಸ್ತನಾಗ ತಿಂತ. ಈಕೆ ನೋಡಿ.